ಡಿ ಸಿ ಎಮ್
ಅಂತಹ ಒಂದು ಬಡ ಕುಟುಂಬದಿಂದ ಬಂದು ಆಗಿನ ಕಾಲದಲ್ಲಿ ಅವರು ವಿಜ್ಞಾನದ ಒಂದು ಪ್ರೊಫೆಸರ್ ಆಗಿ ಮತ್ತೆ ಆ ಒಂದು ನಮ್ಮ ಲೀಡ್ ಕಾಲೇಜಿನ ಪುರ ಅಂದ್ರೆ ಬೇಗ ಗೊತ್ತಾಗಲ್ಲ, ಕೋಯೆಡ್ ಕಾಲೇಜ್ ಹತ್ರ ಬೇಗ ಗೊತ್ತಾಗುತ್ತೆ. ಆ ಕೋಯೆಡ್ ಕಾಲೇಜಿನ ಅಥವಾ ಮುನ್ಸಿಪಲ್ ಕಾಲೇಜ್ ಅವಿರತ ಶ್ರಮದಿಂದ ಎಲ್ಲರನ್ನೂ ಮೆಚ್ಚಿಸಿರ್ತಕ್ಕಂತಹ chickaballapurada ಹೆಮ್ಮೆಯ
ಎಲ್ರಿಗೂ ನಮಸ್ಕಾರ. ಈ ವೇದಿಕೆ ಈ ಕಾಲೇಜಿನ ಮುಂಚೂಣಿ ನಾಯಕರು ಸದಾ ಚಂದ್ರಯ್ಯ ಸರ್ ಅವರೇ, ಪ್ರಾಂಶುಪಾಲರಾದ ಚಂದ್ರಯ್ಯ ಸರ್ ಅವರೇ, ಹಾಗೂ ಮೋಹನ್ ಅವರೇ, ಅಶ್ವಥ್ ಅವರೇ, ಪ್ರೇಮ್ ಕುಮಾರ್ ಸರ್ ಅವರೇ, ಇತರ ಎಲ್ಲ ಪ್ರಾಧ್ಯಾಪಕ ವರ್ಗದವರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾ ಪ್ರಕೃತಿಗೆ ಹೋಲಿಕೆ ಮಾಡಿದ್ದಾರೆ. ಪ್ರಕೃತಿಯ ಸೌಂದರ್ಯ ಎಷ್ಟು ಸಾಧಿಸಿದರೂ ಸಾಕಾಗಲ್ಲ.
ವಿಶೇಷವಾಗಿರ್ತಕ್ಕಂಥ ವೇದಿಕೆ ಬೇಕು, ಅವರ ಪ್ರತಿಭೆಗಳನ್ನ ನಾವು ಜಾಸ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ನಾವು ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರವಾಗಿರ್ತಕ್ಕಂಥ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಇವೆಲ್ಲ ಒಂದು ಕಾರ್ಯ ಚಟುವಟಿಕೆಗಳು ಸಹ ಅತ್ಯಂತ ಪ್ರಮುಖ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಅದರಲ್ಲೂ ಸಹ ಮುಖ್ಯವಾಗಿ ಆ ಇಪ್ಪತ್ತೊಂಬತ್ತು.
ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ಮೇಡಮ್ ಅವ್ರನ್ನ ನಾನು ಕೇಳ್ಕೊಂತ ಇದ್ದೀನಿ. ಅದನ್ನ ನಾರಾಯಣ ಸ್ವಾಮಿ ಸರ್ ಅವರು ನೆರವೇರಿಸ್ಕೊಡ್ತಾ ಇದ್ದಾರೆ ಮತ್ತು ಪ್ರಾಂಶುಪಾಲರು ಮುನಿರಾಜ್ ಸರ್ ಅವರು ಕೂಡ ಇವರ ಜೊತೆಗೂಡಿ, ಮತ್ತೆ ನಮ್ಮ ಜಿ ಡಿ ಚಂದ್ರಯ್ಯ ಸರ್ ಅವರು ನಮ್ಮ ನೆಚ್ಚಿನ ಪ್ರಾಂಶುಪಾಲರು ಕೂಡ ಅವರ ಜೊತೆಗೂಡಿ ಈ ಕಾರ್ಯಕ್ರಮವನ್ನು.
ಮೇಡಮ್ ಸ್ವಲ್ಪ ಸೈಡಿಂದ ಮೇಡಮ್.
ಇದ್ದಂಗೆ ಈ ಕಾಲೇಜಿಗೆ ಈ ಕಾಲೇಜು ಒಂದ್ ಮುಂದೆ ಮುಂದೊಂದು ದಿನ ನಮ್ಮ ಕಾಲೇಜು ಇಡೀ ರಾಜ್ಯದಲ್ಲೇ ಅತ್ಯುತ್ತಮ ಕಾಲೇಜಾಗಿ ಹೊರಹೊಮ್ಮುದ್ರಲ್ಲಿ ಯಾವುದೇ ಮಾತು ಸಂಶಯವಿಲ್ಲ. ಯಾಕೆಂದ್ರೆ ಅಂತ ವಾತಾವರಣ ಇದೆ, ಅಂತ ಪ್ರಾಧ್ಯಾಪಕ ವರ್ಗದವರು ಇದ್ದಾರೆ. ನಾರಾಯಣ ಸ್ವಾಮಿ ಅವರು ಇದಕ್ಕೆ ಪಾಯ ಹಾಕಿ ಅಷ್ಟು ವೇಲಿಸಿ ಹೋದ್ರು, ಜಾಗ ಕೊಟ್ಟೋದ್ರು. ಆದ್ರೆ ಈ ಕಾಲೇಜ್ ಬಿಲ್ಡಿಂಗ್ ಕಟ್ಟಡ ಬಂದ್ ಬರ್ಬೇಕಾದ್ರೆ ನಾವು ಜಿ ಡಿ ಚಂದ್ರಯ್ಯ ಸರ್ ಅವರು ಸಾಕಷ್ಟು ಸರ್ಕಾರ ಜೊತೆ ಗುದ್ದಾಟಿದ್ದಾರೆ. ಮತ್ತೆ ಇನ್ನು ಒಂದೂವರೆ ಎಕರೆ ಜಮೀನನ್ನು ಕೂಡ ಈಗ ಹೆಚ್ಚುವರಿ ಮಂಜೂರು ಮಾಡಿಸಿದ್ದಾರೆ ಕೂಡ. ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಯಾವ್ದಾದ್ರು ಕಾಲೇಜು ಮಿಡ್ ಡೇ ಮೀಲ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಸರ್ಕಾರಿ ಮಹಿಳಾ ಕಾಲೇಜು chickaballapura. ಎಲ್ಲೂ ಈ ಕಾರ್ಯಕ್ರಮ ಇಲ್ಲ. ಆ ಸಂದರ್ಭದಲ್ಲಿ ನಾನು ಕೂಡ ಒತ್ತಡ ಹೆಂಗಿತ್ತು ಅಂದ್ರೆ ನಾನು ಕೂಡ ಅನುಭವಿಸಿದ್ದೀನಿ. ನಮ್ಮ ಮೇಲಧಿಕಾರಿಗಳಿಂದ ನನಗೂ ಒತ್ತಡ ಬಂತು, ಸರ್ ಕಡೆಯಿಂದ ಫೋನ್ ಬಂತು. ಮಾರನೇ ದಿನ ಬರೀ ಪೇಪರಲ್ಲಿ ಸರ್ಕಾರಿ ಮಹಿಳಾ ಕಾಲೇಜು chickaballapurada ಒಂದು ಬರೆದಿದ್ದಾರೆ ಎಲ್ಲ. ಏನ್ ಸರ್ ಮಾಡೋದು, ನಮ್ಮ ಕಡೆಯಿಂದ ಗ್ರಾಮೀಣ ವಿದ್ಯಾರ್ಥಿಗಳು ಸಾಕಷ್ಟು ಜನ ಬಡ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಬರ್ತಾರೆ, ಎಲ್ಲರೂ ಶ್ರೀಮಂತರು ಇರಲ್ಲ.
ಸಾಕಷ್ಟು ಜನ ಶ್ರೀಮಂತರಾದರೂ ಕೂಡ ಇನ್ ಟೈಮ್ಗೆ ತಿಂಡಿ ಮಾಡಿ ಮನೆ ಮಾಡ್ಕೊಟ್ಟಿರಲ್ಲ ಅಮ್ಮ ಅವರು. ನೀವು ಸೀದಾ ರೆಡಿಯಾಗಿ ಏನೋ ಬೆಳಗ್ಗೆ ಎದ್ದ ತಕ್ಷಣ ರೆಡಿಯಾಗಿ ಕಾಲೇಜಿಗೆ ಬಂದಿರ್ತೀರ, ತಿಂಡಿ ಕೂಡ ಮಾಡಿರಲಿಲ್ಲ. ಇಲ್ಲಿ ಬಂದು ನೀವು ಮಿಡ್ ಡೇ ಮೀಲ್ ಮಾಡಿದ್ರೆ ನಿಮಗೆ ಸಮಾಧಾನ. ಈ ಥರ ಒಂದು ಕಾರ್ಯಕ್ರಮ ನಾನು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ನಾನು ಸರ್ಕಾರದ ಜೊತೆ ಇದನ್ನು ಪ ಪರ್ಮಿಷನ್ ತಗೋಬೇಕು ಅಂತ ನನ್ನ ಜೊತೆ ಮಾತಾಡಿದ್ರು. ಆದರೆ ಅದಕ್ಕೆ ಸಾಕಷ್ಟು ವಿರೋಧಗಳು ಆದರೂ ಕೂಡ ರಾಜಕೀಯ ಮಾತಾಡೋಕೆ ಹೋಗಲ್ಲ ನಾನು, ಯಾವ ರಾಜಕೀಯಕ್ಕೂ ನಾನು ಸೇರಿಲ್ಲ. ಆ ವಿರೋಧಗಳ ನಡುವೆ ಕಮಿಷನರು ಮತ್ತು ಮಾನ್ಯ ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರ ಮನಸ್ಸನ್ನು ಗೆಲ್ಲಿ ಅವರು ಅವ್ರ ಮನಸ್ಸು ಪರಿವರ್ತನೆ ಮಾಡಿ, ಏ ಇಲ್ಲ ಇದು ಆಗಲೇಬೇಕು ಅಂತ ನಮ್ಮ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಸರ್ಕಾರದ ವತಿಯಿಂದ ಅನುಮತಿ ಕೊಟ್ಟರು. ಅಧಿಕೃತವಾಗಿ ಅನುಮತಿ ಕೊಡಿಸ್ಕೊಟ್ಟು ಈಗ ನಿಮ್ಗೆ ಒಳ್ಳೆಯ ಒಂದು ಮಿಡ್ ಡೇ ಮೀಲ್ ಕೊಡ್ತಾ ಇದ್ದಾರೆ ಅಂದ್ರೆ ಆ ದಾನಿಗಳಿಗಾಗಿರ್ಬೋದು, ಆ ದಾನಿಗಳಿಗೆ ಎಷ್ಟು ಈಗ ಶ್ರಮ ಇರುತ್ತೋ ಏನು ಗೌರವ ಸಲ್ಲಬೇಕು, ಅದಕ್ಕಿಂತ ಎರಡು ಪಟ್ಟು ನಮ್ಮ ಚಂದ್ರಯ್ಯ ಕೂಡ ಗೌರವ ಸಲ್ಲಲೇಬೇಕಾಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು chickaballapuraದಲ್ಲಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದಾಗ ಅವರು ಆ ಪೀರಿಯಡ್ ಏನಿತ್ತು, ಕೋವಿಡ್ ಪೀರಿಯಡ್ ಇತ್ತು, ಬರೀ lock down lock down lock down, students ಬರ್ತಾ ಇರಲಿಲ್ಲ. ಆ ಸ್ಟೂಡೆಂಟ್ ಜೊತೆ ನಿರಂತರ ಸಂಪರ್ಕ, ಆನ್ಲೈನ್ ಕ್ಲಾಸಸ್ಸು, ಆನ್ಲೈನ್ ಇದು ಇದನ್ನ ಇದರಲ್ಲೇ ನಡೀತಾ ಇದ್ರು. ಪ್ರಯತ್ನ ಮಾಡಿದ್ದಾರೆ, ಒಂದಷ್ಟು ಗಿಡಗಳೆಲ್ಲ ನಾಟಿ ಮಾಡಿದ್ದಾರೆ ಅವರು. ಡೇ ಯಾರು ಬಡವಿ ರೋಗಿಗಳಿದ್ದಾರೋ ಅವರ ಸಂಬಂಧಿಕರಿಗೆ ಊಟ. ಆ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ಏನು ಕೋವಿಡ್ ವಿಕ್ಟಿಮ್ ಆಗಿ ಇಲ್ಲೇ ಇದೇ ಹಾಸ್ಪಿಟಲಲ್ಲಿ ಸೇರಿದ್ದೀನಿ. ನನ್ನ ನನಗಿಂತ ಮೊದಲು ನನ್ನ ನಮ್ಮ ಕಾಲೇಜಿನ ನನ್ನ ಸರ್ಕಾರಿ ಮಹಿಳಾ ಕಾಲೇಜು ಚಿಂತಾಮಣಿಯಲ್ಲಿ ಇದ್ದವಾಗ ರಘು ಅಂತಿದ್ರು. ಅವರು ಮೊದಲು ಬಂದು ಅಡ್ಮಿಟ್ ಆಗಿದ್ರು, ಅವ್ರಿಗೂ ಸೀರಿಯಸ್ ಆಗಿತ್ತು, ನನಗೂ ಸೀರಿಯಸ್ ಆಗಿ ನಾನು ಇಲ್ಲಿಗೆ ಬಂದೆ. ಆದ್ರೆ ನಮ್ಮ ಕಾಲೇಜಲ್ಲಿ ಏನು ಚರ್ಚೆ ಆಗ್ತಾ ಇದೆ ಅಂದ್ರೆ ರಘುಗೆ I C ಯುನಲ್ಲಿ ಇದೆ, maybe he will be survive ಆಗ್ಬೋದು, ಸರಿಗೆ I C U ಸಿಕ್ಕಿಲ್ಲ, I C U full demand. Chandraiah ಅವರು ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಾನೇನು ಯಾವ ಅವನು ಹೊಗಳಕ್ಕೆ ತೆಗ್ಲಿಕ್ಕೆ ಮಾಡ್ತಾ ಇಲ್ಲ, ಮನುಷ್ಯನ ಸಹಜ ದುರ್ ಏನು ಗುಣಗಳನ್ನ ಹೇಳ್ತಾ ಇದ್ದೀನಿ, ಅವ್ರು ಮಾಡಿರುವ ಒಂದು ಕಾರ್ಯಗಳನ್ನ ಹೇಳ್ತಾ ಇದ್ದೇನೆ ಹೊರತು ಇದರಲ್ಲಿ ಯಾವುದೇ ಒಂದು ಉತ್ಪ್ರೇಕ್ಷೆಗೋಸ್ಕರ ಅಥವಾ ಅವ್ರನ್ನ ಮೆಚ್ಚಕ್ಕೋ ನನಗೆ ಏನು ಬೇಕಾಗಿಲ್ಲ. ಒಬ್ಬ ಮನುಷ್ಯನಾದವನು, ಒಬ್ಬ ಸದ್ಗುಣನಾದವನು, ಒಬ್ಬ ಸತ್ಪ್ರಜೆಯಾದವನು ಸಮಾಜದ ಒಳಿತಿಗಾಗಿ, ಸಮಾಜದ ಏನು ಅಭಿವೃದ್ಧಿಗಾಗಿ ದುಡಿಯಬೇಕೇ ಹೊರತು ತನ್ನ ಸ್ವಾರ್ಥಕ್ಕಾಗಿ ಯಾವತ್ತೂ ಮಾಡ್ಕೋಬಾರ್ದು. ಯಾರಿಗೂ ಶಾಶ್ವತ ಅಲ್ವೇ ಇಲ್ಲ ಇದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವ್ರು ಏನ್ ಬುನಾದಿ ಹಾಕೊಟ್ಟಿದ್ರು, ಈಗ ಅದನ್ನು ತುಂಬಾ ಹೆಮ್ಮರವಾಗಿದೆ. ಯಾರೇ ಬಂದರೂ ಕೂಡ ನಮ್ಮ ಕಾಲೇಜಿಗೆ ಒಳ್ಳೆ ಕಾಲೇಜ್ ಆಗಿದೆ, ಯಾವುದೇ ಕಾರ್ಪೊರೇಟ್ ಕಾಲೇಜ್ಗಿಂತ ಕಡಿಮೆ ಇಲ್ಲ ಅನ್ನೋ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ನೀವೆಂದು ಬಂದು ನೋಡಿರ್ಬೋದು ಈಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು. ಹಂಗ ಆ ನಿಟ್ಟಿನಲ್ಲಿ ಮಾಡ್ಬೇಕಾದ್ರೆ ಅದಕ್ಕೆ ಬುನಾದಿ ಹಾಕಿದವರು ಅವರು, ಅದಕ್ಕೆ ನೀರೆರೆದು ಬೆಳೆಸಿದವರು ನಾನು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ರೆ ಏನು ಇವತ್ತು ಈ ಕಾಲೇಜಿನಲ್ಲಿ ಈ ಕಾಲೇಜಿನ ಸಮಾರೋಪ ಸಮಾರಂಭ ಆಯೋಜನೆ ಮಾಡಿದ್ದೀರಾ, ಏನು ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಭಾಗವಹಿಸಿ ಸಾಕಷ್ಟು ಜನ ವಿಜೇತರಾಗಿದ್ದೀರಾ.
ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆಗಳು ಅಷ್ಟೇ ಮುಖ್ಯ. ದೈಹಿಕವಾಗಿ ಯಾವಾಗ ಸದೃಢವಾಗಿರ್ತೀವೋ, ಮಾನಸಿಕ ಮತ್ತು ದೈಹಿಕ ಎಷ್ಟು ಸದೃಢವಾಗಿರ್ಬೇಕೋ ಆವಾಗಲೇ ನಮಗೆ ನಾವು ಏನಾದರೂ ಮಾಡ ಏನೋ ಮಾಡಿದ್ದಕ್ಕೆ ಸಾಧಕ, ಅದು ಸಾರ್ಥಕ ಕೂಡ. ದೈಹಿಕ ಮತ್ತು ಮಾನಸಿಕವಾಗಿ ಸದೃಢವಾಗಿಲ್ಲ ಅಂದ್ರೆ ನಾವು ಯಾವುದೇ ಒಂದು ಪದವಿಗೆ ಬಂದರೂ ಕೂಡ ಏನು ಪ್ರಯೋಜನ ಇಲ್ಲ, ಅದು ನಿಸ್ವಾರ್ಥ. ನಮಗೆ ಈಗ ಒಳ್ಳೆಯ ಊಟ, ಒಳ್ಳೆಯ ನಿದ್ದೆ ಇಲ್ಲ ಅಂದ್ರೆ ನಮಗೆ ಎಷ್ಟು ಸೌಭಾಗ್ಯ, ಎಷ್ಟಿದ್ದು ಎಷ್ಟು ಕೋಟಿ ಇದ್ರೆ ಏನು ಪ್ರಯೋಜನ ಅಲ್ವಾ? ಅದು ಬರ್ಬೇಕಾದ್ರೆ ದೈಹಿಕವಾಗಿ ಸದೃಢವಾಗಿರ್ಬೇಕು, ಮಾನಸಿಕವಾಗಿ ಕೂಡ ನಮ್ಮ ಸದೃಢವಾಗಿರ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಭಾಗವಹಿಸಿ ಎಲ್ಲ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದೀರಾ. ಹಿಂಗೆ ಈಗ ಏನು ಈಗ ನೀವು ಈಗ ಡಿಗ್ರಿ.
ನಾನು ಎರಡ್ ಸಾವಿರದ ಏಳರಲ್ಲಿ chickaballapuraಕ್ಕೆ ಲೆಕ್ಚರರ್ ಆಗಿ ಬಂದೆ. ಸುಮಾರು ನಾನು ಚಿಕ್ಕ ಹುಡುಗ, ನಾನು ಇಪ್ಪತ್ತ ಅಂತೆ ನಾನಾಗ್ಬೇಕಂತ ಪ್ರಯತ್ನ ಮಾಡ್ತಿರೋ ನಾನು. ಹಾಗಾಗಿ ತುಂಬಾ ಇನ್ಫ್ಲೂಯೆನ್ಸ್ ಮಾಡಿರೋ ವ್ಯಕ್ತಿ ನನಗೆ ಪರ್ಸನಲ್ ಆಗಿ ನಾರಾಯಣ ಸ್ವಾಮಿ ಸರ್. ಜೊತೆಗೆ ನಮ್ಮದೇ ಅವಳಿ ಕಾಲೇಜು ಅಂತಾನೆ ಕರಿಬೋದು, ಆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆ, ಪ್ರಾಂಶುಪಾಲರು ಗೆಳೆಯ ಮುನ್ರಾಜ್ ಅವರು, ನನ್ನೆಲ್ಲ ಸಿಬ್ಬಂದಿ ವರ್ಗದವರು.